ಇಬ್ರು
ಬರ್ದಾರ.
ಕೊಂಡ್ರಿ.
ಹೋಗಪ್ಪ ಮ್ಯಾಲ ನೋಡ್ಬೇಕ ಅವ್ನು.
ಇಲ್ಲ.
ಹಲೋ.
ಅಂಗಡಿ ಕಾರ್ಗಳು.
ಯಪ್ಪ ಅಂಗಡಿಗಾರ, ವಾ ನಾ ಸುಣ್ಣದ ಕಲ್ಲು ಮಾಡಿನ್ಲೋ ನನ್ನ ಮಗನ.
ಏನ್ ಬೇ ಅಮ್ಮ, ಕಣ್ಣು ತೆಗೆದ್ ನೋಡ ಮನುಷ್ಯ ಅದನ್ನ.
ಹೌದೇನಪ್ಪ?
ಹಾ.
ಅಂಗಡಿ ಯಪ್ಪದ?
ಅಂಗಡಿ ಎಲ್ಲ ಅದ.
ಎಲ್ಲ ಐತಿ?
ಎಲ್ಲ ಐತಿ.
ಹಾ ಹಾ, ನೋಡುಗಪ್ಪ, ಇನ್ನೊಂದು ಅಂಗಡಿ ಐತಿ.
ಹಾ, ನೋಡಿ ಬಾ.
ಯಪ್ಪ, ಅಂಗಡಿ ಏನ?
ಕಣ್ಣಿಗೆ ಹ್ಯಾಂಗ ಕಾಣತೈತೆ?
ಯಪ್ಪ, ನಾ ಸುಣ್ಣದ ಕಲ್ಲು ಮಾಡೀನಿ.
ಅಂದ್ರ ಅರ್ವಾಯಿಂದ ಪಕ್ಕ ಮೇದ್ ಬಂದಂಗ ಕಾಣ್ತಿ.
ಯಪ್ಪ, ಆ ಕಿರಾಣಿ ಅಂಗಡಿ ಏನಿದೆ?
ಕಿರಾಣಿ ಅಂಗಡಿ.
ಹಾ ಹಾ, ಯಪ್ಪ, ಎಲ್ಲ ಐತಿ ಸಂತೆ?
ನೀ ಏನ್ ಕೇಳ್ತಿ ಕೇಳ ಎಲ್ಲ.
ನಾ ಬೇಡಿದ್ದೆಲ್ಲ?
ನೀ ಬೇಡಿದ ರೆಡಿನ.
ಇರ್ಲಿಪ್ಪ. ಯಪ್ಪ, ಗೋಯ್ತಾವೇನ?
ಗೋಧಿ ಕೆಂಪನು ಬೆಳನು.
ಇದನ್ನ ಯಾಕೆ ಇಟ್ಕೊಂಡೆ ಮುಂದೆ?
ಕೆಂಪನು ಬೆಳ್ಳನು.
ಹಾ ಯಪ್ಪ.
ಹಾ.
ಕೆಂಪನ ಬೇರೆ ಮತ್ತೆ ಬೆಳ್ಳನ ಬೇರೆ ಏನ?
ಹೌದು, ಹೋಳಿಗೆ ಗೋಧಿ ಬೇರೆ, ಚಪಾತಿ ಗೋಧಿ ಬೇರೆ.
ಹಾ, ಹೋಳಿಗೆ ಗೋಧಿ ನನ್ನ ಮಗನ.
ಹೋಳಿಗೆ ಗೋಧಿ.
ಹಾ ಹಾ.
ಅದಾವಲ್ಲ.
ಅದಾವಯಪ್ಪ. ಹೆಂಗ್ ಕೆಜಿ?
ಅವ 20 ರೂಪಾಯಿ ಕೆಜಿ.
ಮತ್ತ ಈಚೆ ಕಡೆದು?
ಅವು ಹಂಗ.
ಹಂಗ?
ಹಾ.
ಹಂಗ ನೋಯನ ಯಪ್ಪ, ಬರೀ ಹಾಳ ಅದಾವಲ್ಲ ನನ್ನ ಮಗನ.
ನೀ ಕಣ್ ತೆಗೆದು ನೋಡಿ ಹಳ್ಳಾಕಿರ್ತಾವ, ಎರ್ಯಾನ್ ಗೋಧಿ ಅವ.
ಅಯ್ಯಪ್ಪ, ನನಗೇನು ಆರ್ಸಕ್ಕಾಗೋದಿಲ್ಲ.
ಅವು ಬಾಂಕ್ ಐತಾಗ ತಿನ್ನೋದಾರ ಹಳ್ಳಲ್ಲ ಹಾಕೊಂಡ.
ಯಪ್ಪ ನನ್ನ ಮಗನ.
ಹಾ, ಹೇಳಮ್ಮ.
ಗೋದ್ದಾವೇನ?
ಗೋಧಿ ಏನ ಹೋಳಿಗೆ ಗೋಧಿ ಬೇಕೋ ಏನ ಚಪಾತಿ ಗೋಧಿ ಬೇಕೋ?
ಅಯ್ಯಪ್ಪ, ಹೋಳಿಗೆ ಬೇಕು ನನ್ನ ಮಗನ.
ಅದಾವಲ್ಲ ಅಮ್ಮ.
ಯಪ್ಪ, ಇವ್ ಹೆಂಗ?
ಇವು ಹಂಗ.
ಇವ?
ಇವು ಹಂಗ.
ಅಯ್ಯೋ, ಅವು ಹಂಗ, ಅವು ಹಂಗ.
ಹಾ? ಇವ 35 ರೂಪಾಯಿ ಕಿಲೋ ನೋಡ್ಬಿ.
ಇವ?
ಅವು ಹಂಗ.
ಹೋಳಿಗೆ ಗೋಧಿ ಏನಪ್ಪ ಇವ? ಹಾಕ್ ಒಂದ್ 10 ಕಿಲೋ, ಒಂದ್ 5 ಕಿಲೋ ಹಾಕ್ ಸಾಕು.
5 ಕಿಲೋ. ಹಾ, ತಗೋ.
ಯಪ್ಪ, ಕಡ್ಲಿ ಬೆಳೆದಾವೇನ?
ಅದಾವಲ್ಲ ಅಮ್ಮ.
ಯಪ್ಪ, ಅವ ಹೆಂಗ್ ಕೆಜಿ?
ಅವ 100 ರೂಪಾಯಿ ಕೆಜಿ.
ಇವ?
ಅವು ಹಂಗ 200 ರೂಪಾಯಿ ಕೆಜಿ.
ಏನ ಯಪ್ಪ, ಒಟ್ಟ ಕಡ್ಲೆ ಅದಾವಲ್ಲ, ಹಸನ ಇಲ್ಲ ಒಟ್ಟ.
ಏನ್ ಬೇ ನೀ ಪೇವರ್ ಜವಾರಿ ಕಡ್ಲೆವ.
ಏನ್ ಬಿಡಪ್ಪ, ಬರೀ ಹಳ್ಳ ಅದಾವು.
ನೀ
ಯಪ್ಪ ನನ್ನ ಮಗನ.
ಹಾ, ಹೇಳಮ್ಮ.
ಆ ಕಡ್ಲಿ ಬೆಳೆದಾವೇನ?
ಕಡ್ಲಿ ಬೇಳೆ ಬೇಕು, ತೊಗರಿ ಬೇಳೆ ಬೇಕು?
ಅಯ್ಯೋ, ತೊಗರಿ ಬೆಳೆದ ಹೋಳಿಗೆ ಮಾಡ್ತಾರೇನ?
ಹಾ ಹಾ, ನಮ್ ಕಡೆ ಎಲ್ಲಾ ಕೇಳ್ತಾರ.
ಕಡ್ಲಿ ಬೇಳೆ.
ಹಾ.
ಇವ್ ಹೆಂಗ್ ಕೆಜಿ?
ಇವ ಜವಾರಿ ಕಡ್ಲಿ ಬೇಳೆ ಅವೆ. ಇವು 100 ರೂಪಾಯಿ ಕೆಜಿ.
ಇವ?
ಇವು ಅಣ್ಣಿಗೇರಿ ಕಡ್ಲೆ, ಇವು 80 ರೂಪಾಯಿ. ಇವು ಹಂಗ.
ಹಂಗ ಏನ?
ಹಾ.
ಅವನೊಂದ್ 5 ಕೆಜಿ ಹಾಕಪ್ಪ.
ಹಾ, ತಗೋ.
ಯಪ್ಪ, ಬೆಲ್ಲ ಐತೇನ?
ಏನ್ ಖಾರ ಅನ್ಬೇಕು, ಕ್ಯಾಂಪ್ ಅನ್ಬೇಕು?
ಅಯ್ಯ, ಖಾರ ಅಂದ ಅಲ್ಲೇ ನಿಂತ್ಯಾ ಕಟ್ಕೋ, ಬೆಲ್ಲ ಅಂದ್ ಹೇಳ.
ಬೆಳ್ಳದ ಐತ್ ನೋಡ.
ಹಾ, ಹೆಂಗ್ ಕೆಜಿ?
ಅದು 80 ರೂಪಾಯಿ ಕೆಜಿ.
ಅದ್ 40.
ಅಯ್ಯಪ್ಪ, ಹುಳ ಆಗಿದಾವ ಏನತ್ರಾಗ?
ಹುಳ ಕಕ್ಕ ಕಂತ.
ನೋಡಲ್ಲಿ ಮ್ಯಾಲ ಹರಿದಾಡಕತ್ತಾವ ಹುಳ.
ಬೆಲ್ಲದ.
ಯಪ್ಪ, ಬ್ಯಾಡಪ್ಪ.
ತಿಂದೇನು ಗೊತ್ತ ನಿನಗ?
ಯಪ್ಪ.
ಹಾ, ಹೇಳಮ್ಮ.
ಬೆಲ್ಲ ಐತೇನ?
ಬೆಲ್ಲ ಏನ ಹಸಿಟ್ ಹಾಕಿದ್ ಬೇಕು ಅಮ್ಮ, ಆರ್ಗ್ಯಾನಿಕ್ ಬೇಕು?
ಅಯ್ಯಪ್ಪ, ಚಲೋ ಅಂದ ಕೊಡ್ಲಾ.
ಚಲೋ ಅಂದಮ್ಮ.
ಹಾ.
ಐತ್ಲ್ಯಾ.
ಇದ್ ಹೆಂಗ?
ಇದ 50 ರೂಪಾಯಿ ಕಿಲೋ.
ಇದ?
ಅದು ಹಂಗ.
ಹಂಗ?
ಹಾ.
ಒಂದ್ 5 ಕೆಜಿ ಕೊಡಪ್ಪ.
ತಗೋ ಅಮ್ಮ.
ಯಪ್ಪ ನನ್ನ ಮಗನ.
ಹಾ.
ತೆಂಗಿನಕಾಯಿ ಇದಾವೇನ?
ತೆಂಗಿನಕಾಯಿ ಅದಾವಲ್ಲ.
ಹಾ, ಇವ್ ಹೆಂಗ?
ಇವ 30 ರೂಪಾಯಿ.
ಇವ?
ಇವ ಹಂಗ.
ಅಯ್ಯಪ್ಪ, ಏನಪ್ಪ ನೀರ ಇಲ್ಲಲ್ಲ.
ಹೋಗೋನಿ ನಮ್ಮ ನಡ್ಡಿ ಎಳ್ನೀರ್ ಕಾಯಿ ಎಲ್ಲ ಮಾರ್ಕೆಟ್ ಕಾಯಿ ಸಿಗೋಲ್ಲ.
ಹಂಗಲ್ಲ.
ಹಾ.
ಅದ್ರೊಳಗ ನೀರಾರ ಬೇಕೋ ಬ್ಯಾಡೋ?
ಅದಾವ, ನೀ ನೋಡ್ಲಾ ಅಲ್ಗಾಡ್ಸಿ ಉಂಟ.
ಎಲ್ಲ ಆ ರೀತಿ ಬಿಡ.
ಅವ ಪಕ್ಕ ಹುಡುಗ ನೋಡಿ.
ಯಪ್ಪ.
ಹಾ, ಹೇಳಮ್ಮ.
ಆ ತೆಂಗಿನಕಾಯಿ ಇದಾವೇನ?
ತೆಂಗಿನಕಾಯಿ ಮಡಗಾವ್ ಕಾಯಿ ಬೇಕೋ ಇಲ್ಲ ಜವಾರಿ ಕಾಯಿ ಬೇಕೋ?
ಯಪ್ಪ, ಅವ ಹೆಂಗ ಮತ್ತೆ ಇವ್ ಹೆಂಗ?
ಇವ 50 ರೂಪಾಯಿಗೆ ಜೋಡಿ.
ಆ, ಇವ?
ಅವು ಹಂಗ.
ಒಂದ್ ಬಾಳ್ ಬೇಡ, ಒಂದ್ ಐದು ಕೊಡ ಸಾಕು.
ಐದಾ? ಐದಾರು ತಗೊಲೆ ಅಮ್ಮ.
ಯಪ್ಪ.
ಹಾ.
ಆ ಕಪೂರ್ ಪ್ಯಾಕೆಟ್ ಗಾಂಧಿ ಐತೇನಪ್ಪ? ಅದನ್ನ ಮರ್ತು ನೋಡು ಮೊದಲು.
ಗಾಂಧಿನ ಯಾವ್ದು ಬೇಕು ನಿನಗ?
ಆ.
ಯಾವ್ದು ಶೇಂಗಾದ್ ಬೇಕು, ಕುಸುಬಿ ಬೇಕು?
ಚಲೋ ಪೈಕಿ ಯಾವ್ದು ಹಾ ಹಾ, ಅದ ಹೆಂಗ ಮತ್ತೆ ಇದು ಹೆಂಗ?
ಸೋಯಾಬೀನ್ ಬೇಕು? ಇದು ಕುಸುಬಿದ. 180 ರೂಪಾಯಿ.
ಇದ?
ಅದು 140.
ಯಾಕೋ ನೀರ ಕಾಣತೈತಿ.
ನಿನಗೆ ಪಕ್ಕ ಕಣ್ಣ ಪರಿ ಬಂದವಳ ನಿನಗ.
ಯಪ್ಪ.
ಹೇಳಮ್ಮ.
ಗಾಂಧಿ ಐತಿ ನನ್ನ ಮಗನ?
ಗಾಂಧಿ ಏನ ಜವಾರಿ ಕುಸುಬಿದು ಬೇಕು, ಕಾಡ್ ಕುಸುಬಿದು ಬೇಕು, ಶೇಂಗಾದ ಬೇಕು?
ಹಾ, ಪೇವರ್ ಕುಸುಬಿದ್ ಕೊಡ.
ಬಿಳಿ ಕುಸುಬಿದ.
ಹಾ.
ಹಿಂದಿನ ಕಾಲದಾಗ ಬೆಳಿತಿದ್ರಲ್ಲ ಜವಾರಿ ಬಿಳಿ ಕುಸುಬಿ.
ಹಾ, ಹಾ, ಹಾ.
ಅಮ್ಮ, ಐತ್ಲೆ ಅದ.
ಯಪ್ಪ, ಅದ ಹೆಂಗ ಮತ್ತೆ ಇದು ಹೆಂಗ?
ಅದು ಸ್ವಲ್ಪ ಸ್ವಲ್ಪ ಬಾ ತುಟ್ಟಿ ಐತಿ ಅದ.
ಹೆಂಗ?
180 ರೂಪಾಯಿಗೆ 1 ಕೆಜಿ ಅದ.
ಇದ?
ಅದು ಹಂಗ.
ಭಾಳ ಏನ್ ಬೇಡ, ಒಂದ್ 5 ಕೆಜಿ ಕೊಡಿಯಪ್ಪ.
5 ಕೆಜಿ?
ಹಾ.
ತಗೋ ಅಮ್ಮ, ಅಲ್ಲೇ ಕ್ಯಾನ್ ಐತಿ ನೋಡಿ ಹಿಂದೆ.
ಯಪ್ಪ, ಇದ್ರಾಗ ಹಾಕ್ಯನ?
ಇಲ್ಲ, ಕ್ಯಾನ್ ಐತಿ ನೋಡಿ ಹಿಂದೆ, ಅಂಗಡಿಯಾಗ ಕ್ಯಾನ್ ಐತಿ.
ಹಾ ಹಾ.
ಕ್ಯಾನ್ ತಗೊಂಡ್ ಹೋಗು.
ಹಾ ಹಾ, ಇರ್ಲಿ. ಯಪ್ಪ ನನ್ನ ಮಗನ, ಅಕ್ಕಿದಾವೇನ?
ಸಣ್ಣ ಅಕ್ಕಿ ಬೇಕು, ದೊಡ್ಡ ಅಕ್ಕಿ?
ಅವ್ವ, ಕೇಳಿ ಇವನು ಸುದ್ದಿ. ಹಾ, ಸಣ್ಣ ಅಕ್ಕಿ ಬೇಕು ಏನು ದೊಡ್ಡ ಅಕ್ಕಿ ಬೇಕು ಅಂತ ಬಡಿಸೋದಿಲ್ಲ ಇಲ್ಲ ಬೇಡ ಮಾಡಕ್ ಮಾಡಿದ್ದೀನಿ.
ಏ ನಿನ್ನಮ್ಮನ ಅಡ್ಡಿ, ಇದ ಸಣ್ಣ ಅಕ್ಕಿ, ಇದ ದೊಡ್ಡ ಅಕ್ಕಿ.
ಓ, ಅಕ್ಕಿ ಅಂದೇನ?
ಹಾ, ಇದ ಬಾಸ್ಮತಿ ಅಕ್ಕಿ, ಇದು ಸಣ್ಣ ಅಕ್ಕಿ.
ನನಗೆ ಹಂಗೆ ಕೇಳಿಲ್ಲ ನನ್ನ ಮಗನ. ಯಪ್ಪ. ಇದಂಗ?
ಇದ 50 ರೂಪಾಯಿ.
ಇದ?
ಇದು 180.
ಓ ಅಯ್ಯವ್ವ, ಬರೀ ಭತ್ತ ಅದಾವ.
ಭಾತದವು.
ನನ್ ಕಣ್ಣು ಕಾಣೋದಿಲ್ಲ.
ನಿನಗೆ ಹೊಯ ಹೋಗಿ ನೀ ಅಲ್ಲಿ.
ನನ್ನ ಕಣ್ಣು ಕಾಣೋದಿಲ್ಲಪ್ಪ, ಬೇಡ. ಯಪ್ಪ.
ಹಾ, ಹೇಳಮ್ಮ.
ಅಕ್ಕಿದಾವೇನ?
ಅಕ್ಕಿ ಏನ RL ಬೇಕು, ಏನ ತ್ರಿಬಲ್ ಪೈ ಬೇಕು?
ಅವ್ವ, ಆರಲ್ಲಿ ಇದು ಏನು ಡಬಲ್ ಮೀನಿಂಗ್ ಕಾಣ್ತೈತಿ.
RL ಅಂದ್ರೆ ಅದೊಂದು ಜೀರಾ ರೈಸ್.
ಹಾ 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 ಹಾ.
ಮತ್ ತ್ರಿಬಲ್ ಪೈ ಅಂದ್ರೆ ಸಾದಾ ರೈಸ್.
ಹೌದೇನ?
ಹಾ.
ಹಾ, ಇರ್ಲಿಪ್ಪ.
ಹಾ.
ಚಲೋ ಪಕ್ಕಿ ಅವ ಹೆಂಗ ಮತ್ತೆ ಇವ್ ಹೆಂಗ?
ಅವು ಚಲೋ ಪಕ್ಕಿ 68 ರೂಪಾಯಿಗೆ 1 ಕೆಜಿ.
ಮತ್ತ ಅವ ಹೆಂಗ?
ಅವು ಹಂಗ.
ಹಾ, ಹಂಗ ಎಲ್ಲ.
ಹಾ.
5 ಕೆಜಿ ಹಾಕ್.
5 ಕೆಜಿ. ಹಾ, ತಗೋ ಅಮ್ಮ, ತಗೋ.
ಯಪ್ಪ.
ಹಾ.
ಆ ಕಪ್ಪರ್ ಪ್ಯಾಕೆಟ್ ಅದಾವೇನ?
ಕಪ್ಪರ್ ಪಾಕೆಟ್ ದಾವಲೇನ? ದೊಡ್ಡ ಬೇಕು ಅಂತ ತಿಪ್ಪಣ ಬೇಕು.
ಅಷ್ಟ ನೋಡಿ ಮಧ್ಯಮ ಹೇಳ.
ನಿದ್ದೆ ಮಾಡೋದು.
ಹಾ.
40 ರೂಪಾಯಿ ನೋಡ.
40?
ಹಾ.
ಏನು ಬರೀ ಡಬ್ಬೆ ಕಾಣತೈತಿಲ್ಲ ಅದ್ರೊಳಗ.
ಹಚ್ಚಾರ ನೋಡು ಒಂದ್
ಕಪ್ಪರ ಇಲ್ಲ ಅದ್ರೊಳಗ. ಕಾಣಕತ್ತೈತಿ, ಏನು ಇಲ್ಲ ಇಲ್ಲ.
ತಗೊಳಕ್ಕೆಲ್ಲ ಹೋಗ್ನಿ.
ಬೇಡ ಬಿಡಿಯಪ್ಪ. ಯಪ್ಪ.
ಹಾ ಅಮ್ಮ.
ಕಪ್ಪರ್ ಪ್ಯಾಕೆಟ್ ಅದಾವೇನ?
ಕಪ್ಪರ್ ಡಬ್ಬಿ ಅದಾವಲ್ಲ ಅಮ್ಮ.
ಹೆಂಗಪ್ಪ?
ಅವು 10 ರೂಪಾಯಿಗೆ ಒಂದ.
ಇವ?
ಅವು ಹಂಗ.
ಒಂದ್ ಡಬ್ಬಿ ಹಾಕಪ್ಪ ಸಾಕ್.
ಒಂದ ಡಬ್ಬಿ?
ಒಂದ ಸಾಕ್.
ಹಾ, ತಗೋ.
ಇನ್ನು ನನ್ನ ಮಗಳ ಗಂಗಾ ಅಡಿಗೆ ಮಾಡ್ಬೇಕಾರ ಚುಮ್ಣಿ ಎಣ್ಣೆ ಬೇಕು ಯಪ್ಪ.
ಹಾ.
ಚುಮ್ಣಿ ಎಣ್ಣೆ ಐತೇನು?
ಚುಮ್ಮಣಿ ಎಣ್ಣೆ ನಾವು ಸಿಗವಾತಿಗೆ ಎಲ್ಲಿ ಇಲ್ಲ.
ಅಯ್ಯೋ.
ಎಲ್ಲಿ ಕೊಡತ್ ನೋಡ.
ಗ್ಯಾಸ್ ಆಗೈತೆ ಯಪ್ಪ, ಅದಕ್ಕಾಗಿ.
ಗ್ಯಾಸ್ ಆಗೈತ್ ಕರೆ, ಚುಮ್ಮಣಿ ಎಣ್ಣೆ ಇಲ್ಲ ನಮ್ಮ ಕಡೆ.
ಹಾ.
ಇಲ್ಲ ಇಲ್ಲ.
ಯಪ್ಪ.
ಹಾ.
ನಿನ್ನ ಕಡೆ ಚುಮ್ಣಿ ಎಣ್ಣೆ?
ಯಮ್ಮ, ನಿನಗೆ ಬೇಕಂದ್ರೆ ತರಿಸ್ಕೊಡ್ತಾನ.
ಐತಲ್ಲ?
ಐತೆ.
ಒಂದ್ 5 ಲೀಟರ್ ಕೊಡ್ ನನ್ನ ಮಗನ.
5 ಲೀಟ್ರ?
ಹಾ.
ಅಲ್ಲೇ ಕ್ಯಾನ್ ಐತ್ ನೋಡಿ, ಗಾಂಧಿನಿ ಕ್ಯಾನ್ ಜುಡಿ ಒಯ್.
ಆಯ್ತಪ್ಪ.
ಹಾ.
ಹಾ, ಸಂತೆ ಆತೇನು ಯಪ್ಪ? ಊದಿನ ಕಡ್ಡಿ ಐತೇನ?
ಕಡ್ಡಿ?
ಹಾ, ಊದುಬತ್ತಿ.
ಉದ್ಬತ್ತಿ?
ಹಾ.
ಹೂವಿನ ಹೊಡೆ ಆದ್ರೆ ಐತಿ ನಮ್ಮ ಕಡೆ.
ಒಡೆ?
ಹಾ.
ಐತಿ?
ಐತಿ.
ಐತಿ ಕರೆ, ಏನ್ ಅದ್ರೊಳಗ ಊದ್ ಕಡೆ ಇಲ್ಲ. ಪಾಕೆಟ್ ಕುಲ್ಲಾನ ಐತಿ ಪಾಕೆಟ್.
ಹಾಕೋಣ ಹೊಂಟ ನೋಡ. ಒಂದ್ ಕಡ್ಡಿ ಕೊರ್ರಾರ.
ಏ ಯಪ್ಪ.
ಹಾ, ಹೇಳಮ್ಮ.
ಉದ್ ಕಡೆ ಇದಾವ ಏನ?
ಉದುಬತ್ತಿ ಯಾವ ಬೇಕಮ್ಮ ನಿಂಗ?
ಯಪ್ಪ, ಘಮ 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 ನಾರ್ಬೇಕು ನೋಡು.
ಮಲ್ಲಿಗೆ ಹೂವು ನಾತೈತಿ.
ಹಾ ಹಾ.
ಕ್ಯಾದಿಗೆ ಹೊಡಿ ನಾತೈತಿ.
ಹಾ.
ನಿನಗೆ ಯಾವ ಬೇಕೆಲ್ಲ ಐತಿ.
ಐತಲ್ಲ?
ಅಯ್ಯ.
ಯಪ್ಪ, ಅದ್ ಹೆಂಗ?
ಇದ 60 ರೂಪಾಯಿ ಪ್ಯಾಕೆಟ್.
ಇದ?
ಅದು ಹಂಗ.
ಒಂದ್ ಪ್ಯಾಕೆಟ್ ಹಾಕ್ ಸಾಕು.
ಒಂದ್ ಪ್ಯಾಕೆಟ್ ಸಾಕ?
ಒಂದ ಸಾಕು.
ಹಾ, ತಗೋ ಅಮ್ಮ.
ಹಾ, ಸಂತೆ ಅಂತೂ ಆತಿನ.
ತಗೊಂಡರ ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇನ್ ಕುತ್ಕೊಂಡ್ ಇನ್ನ ಗಂಟು ಕಟ್ತಾನ.
ಸಂತೆ ಅಟ್ಟ ಮಾಡ್ಪಾನಿ, ಸಂತೆ ಅಂತೂ ಮಾಡ್ಪಾನಿ.
ಗಂಟು ಕಟ್ಬಿ.
ಅಯ್ಯಪ್ಪ, ಯಾಕೋ ನನ್ನ ಮಗನ ಸರಗಡದೆ?
ಯಾಕಮ್ಮ?
ಆ?
ಏನೇ ಅಮ್ಮ, ಏನೇ ಅಮ್ಮ.
ಏನ್ ಬೇ ಅಮ್ಮ?
ಹಾ.
ಸಂತಿ ಎಲ್ಲ ಮಾಡ್ಕೊಂಡಿ?
ಹೌದು.
ಎಲ್ಲ ಖಾಲಿ.
ನನ್ನ ಅಂಗಡಿ ಎಲ್ಲ ಖಾಲಿ ಮಾಡಿದೆ.
ಹಾ ಹಾ.
ರೊಕ್ಕ 1 ರೂಪಾಯಿ ಕೊಟ್ಟಿಲ್ಲ, ಮತ್ತೆ ರೊಕ್ಕ?
ಅವ್ವ, ರೊಕ್ಕ?
ಹಾ.
ಬಿಡ ನನ್ನ ಮಗನ.
ಹಾ.
ಏನ ಕೊಡಬಾರ್ದು ಕೊಟ್ಟದಿ?
ಹಾ.
ನೀನು ಎಲ್ಲ ಹಂಗ ಇಂದಿ, ಮತ್ತು ರೊಕ್ಕ ಅನ್ನೊಂದು ಅಲ್ಲೇ ಬಿಟ್ನಿ, ಹಂಗ ಅನ್ನೋದು ಎಲ್ಲ ತಗೊಂಡ್ಬಿಟ್ನಿ.
ಏನ್ ಬೇ ಅಮ್ಮ, ಎಟ್ಟು ಮಾಡಿದ್ದೀನಿ?
ಹಾ.
ಅದರ ರೇಟ್ ಅದಕ್ಕೆ ಹೇಳಿನ.
ಹೌದೇನ?
ಹಾ.
ಇರ್ಲಿ ಬಿಡಿಯಪ್ಪ.
ಹಾ.
ನೋಡ, ನಾವು ಜಾತ್ರೆಗೆ ಬರ್ತೇವೆ, ಬಸವಣ್ಣ ದೇವ್ರ ಜಾತ್ರೆಗೆ.
ಹಾ.
ಜಾತ್ರೆಗೆ ಬಂದಾಗ ನೀನು ಬಡ್ಡಿ ಬಡ್ಡಿ ಹಾಕಿ ಚಕ್ರ ಬಡ್ಡಿ ಕೂಡಿಸಿ ನಿನ್ನ ರೊಕ್ಕ ಕೊಟ್ಟ ದೇವ್ರ ನಮಸ್ಕಾರ ಮಾಡಿ ನಾವು ಮನೆಗೆ ಬರ್ತೇವೆ ನನ್ನ ಮಗ.
ಹಾ. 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 ನೋಡಿ ಬೇ ಅಮ್ಮ, ನೀ ಹೊಕ್ಕನಂದ್ರ?
ನೀ ಹೊಕ್ಕನಂದ್ರ?
ಹಾ ಹಾ.
ಗುಣ ಗುರ್ತ ಹೇಳ.
ನೀನು ಕೂನಾ ಗುರ್ತ ಹೇಳ ನೋಡಮ್ಮ.
ಅಯ್ಯಯ್ಯಪ್ಪ, ನಾನು ಕೂನ ಗುರ್ತ?
ಹಾ.
ನೀ ಯಾರ ಮನಿಗೆ ಸಂತಿ ಹೋಯ್ತಿ ಅನ್ನೋದು ನನಗೇನು ಗೊತ್ತ?
ಯಪ್ಪ, ಲಗಳೇರ್ ಇರಪ್ಪ, ನಾನು ಹೇಳ್ತಿದ್ದಾಳಲ್ಲ.
ಹಾ ಹಾ ಹಾ.
ಲಗಳೇರ್ ಗಂಗಾ ಆಕಿ ನಾನು ಸಂತ ಹೆಚ್ಚಿ ಹೊಡ್ದ ನನ್ನ ಮಗನ.
ಹೌದ್ ನೋಡಮ್ಮ.
ಅದಕ್ಕಾಗಿ ನಾವು ಹೋಳಿಗೆ ಹುಗ್ಗಿ ಮಾಡ್ಕೊಂಡ, ಕರ್ದು ಮುರ್ದು ಮಾಡಿಕೊಂಡ ನಾವು ಜಾತ್ರೆಗೆ ಬರ್ತೇವಪ್ಪ. ಜಾತ್ರೆಗೆ ಬಂದ್ ಬಸವನ ದೇವ್ರ ಗುಡಿಗೆ ಬಂದಾಗ ನೀನು ಹುಡುಕ್ಯಾಡಿ ಬಡ್ಡಿಗೆ ಬಡ್ಡಿ ಹಾಕಿ ಚಕ್ರ ಬಡ್ಡಿ ಕೂಡಿಸಿ ನಿನ್ ರೊಕ್ಕ ಕೊಡ್ತಾನೆ ನನ್ನ ಮಗನ.
ಏನೇ ಅಮ್ಮ?
ಹಾ.
ಈರಪ್ಪ ನನ್ನ ಹೆಂತೇನು?
ಹೌನಾ ಯಪ್ಪ.
ಹಚ್ಕೊಟ್ಟಾಳೇನು?
ಹಾ.
ಹಾ ಹಾ, ಇರ್ಲಿ ಬಿಡು.
ಹಾ ಹಾ.
ಯಾವಾಗಾರ ಕ್ವಾಟ್ರ್ ಕೊಡಿ, ಕೊಡದ್ರ ಬಿಡ್ರಿ, ನಡಿತೈತಿ.
ಆಯ್ತಲ್ಲಪ್ಪ, ಹೋಗ್ಲಿ ನಾ ಇನ್ನ. ಯವ್ವ, ನನ್ನ ಮಗಳ ಗಂಗವ್ವ.
ಹಲೋ, ಯಾವ ನಿಮ್ಮ ಹೇಳಿದಕ್ಕಾಗಿ ನಿಂಗಪ್ಪ ಮಾವ ಸಣ್ಣಕ್ಕಿ 50 ರೂಪಾಯಿ, ಮಹಾದೇವ್ ಕುರ್ಗುಂದ್ 50 ರೂಪಾಯಿ, 100 ರೂಪಾಯಿ ಈ ಕಲೆ ಕಲೆ ಕೈ ಕೊಟ್ಟಿದ್ದಾರೆ. ಅವರು ತುಂಬ ತುಂಬ ಧನ್ಯವಾದಗಳು.
ನಮ್ಮ ಮಳೆಯನಾದಂತ ಗೋಪಾಲ ಕಲ್ಲಪ್ಪ ಮಾವ ಕರಿನವರು ಇವರಾದರೂ ಕೂಡ.
ಏನಮ್ಮ?
ಯವ್ವ, ಸಂತಿ ಇಳಸ ನಾನು ಹಡ್ದವ.
ಅಮ್ಮ, ಸಂತೆ ಆದ್ರೆ ಎಲ್ಲ ಮಾಡ್ಕೊಂಡ್ ಬಂದಿಲ್ಲ.
ಹೌನಾ ಯವ್ವ.
ನಮ್ಮ ಅಣ್ಣನಾದಂತ ತಾಯಿ ಉದ್ದಮ್ಮನ ಹಗಲಿ ರಾತ್ರಿ ಸೇವೆ ಮಾಡುವಂತವ.
ಏನಮ್ಮ?
ಹಾ.
ಸಂತೆ ಅಂತ ಎಲ್ಲ ಮಾಡ್ಕೊಂಡ್ ಬಂದಿ.
ಯವ್ವ, ಎಲ್ಲ ಮಾಡ್ಕೊಂಬನ್ನಿ.
ಇನ್ನು ಮುಂದೆ ನಾವಾದ್ರೂ ಗೋಧಿ ಆದ್ರೂ ಬೀಸ್ಬೇಕಲ್ಲ.
ಬೀಸ್ಬೇಕಲ್ಲ ಯವ್ವ.
ಅಮ್ಮ, ಬೀಸುನಲ್ಲ?
ಹಾ ಹಾ.
ಅಮ್ಮ, ಹೇಳುತ್ತಾನೆ ಕೇಳು.
ಯವ್ವ, ಬೀಸುನಲ್ಲ.
ಅಮ್ಮ, ಕೇಳು.
ಹಾ.
ಆ, ಸೋಮಲಿಂಗನ ಗುಡಿಗೆ ಮ್ಯಾಲ ಬಂಗಾರ ಚಡಿಯೇ, ಯಾರ ಕಟಶಾರ ಹೊಸ ಗುಡಿ ಕೇಳದೆವ್ವ, ಯಾರ ಕಟಶಾರ ಹೊಸ ಗುಡಿ ಕೇಳದೆವ್ವ, ಹೋಗಿ ಬಾರೋನು ಬಾರ.
ಹೊಸ ಗುಡಿ ಗೆಳತ್ಯವ್ವ, ನೋಡಿ ಬರೋನು ಬಾರ.
ಬೀಸಾಕ ಕುಂದೇವ ಕುಸಳೆ ದೋಣಿ ಮ್ಯಾಲ ವಾಶಾಡ ಬ್ಯಾಡ ಹೊಸ ಗುಡಿ ಕೇಳದೆವ್ವ, ವಾಶಾಡ ಬ್ಯಾಡ ಹೊಸ ಗುಡಿ ಕೇಳದೆವ್ವ, ನೋಡಿ ಬಾರೋನು ಬಾರ.
ವಾಸಾಡ ಬ್ಯಾಡ.
ಹೊಸ ಗುಡಿ ಗೆಳತವ್ವ, ವಾಚಾಟ ಬ್ಯಾಡ, ಹೊಸ ಗುಡಿ ಗೆಳತವ್ವ, ನೋಡಿ ಬರುವೋನು ಬಾರ.
ಕಟ್ಟಿ ಮ್ಯಾಗಿನ ಹಾಲೆ ಕಟ್ಟಸಿ ನೋಡದಾವೆ, ಗಡ್ಡಕ್ಕೋಗ್ಯಾನ ನನ್ನ ರಾಯ ಗೆಳತವ್ವ, ಗಡ್ಡಕ್ಕೋಗ್ಯಾನ ನನ್ನ ಗಂಡ ಗೆಳತವ್ವ, ನೋಡಿ ಬರೋನು ಬಾರ.
ಗಂಡ ಹೋಗ್ಯಾನ ನನ್ನ ಗಂಡ ಗೆಳತವ್ವ, ಗಂಡ ಹೋಗ್ಯಾನ ನನ್ನ ಗಂಡ ಗೆಳತವ್ವ, ನೋಡಿ ಬರುವೋನು ಬಾರ.
ಹಾಸ ಪಾಡಿಯ ಮ್ಯಾಲ ಹಾದ ಹೋದವನ್ಯಾರ, ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ನೋಡಿ ಬರೋನು ಬಾರ.
ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ನೋಡಿ ಬರೋನು ಬಾರೇ.
ಪಾದ ನೀ ಮೂಡ್ಯಾವೆ ಪರಿ ಪರಿ ಬ್ರಹ್ಮಲಿಂಗೇಶ, ಹಾದ ಹೋಗ್ಯಾನ ಜಳಕಕ ಗೆಳತವ್ವ, ಹಾದ ಹೋಗ್ಯಾನ ಜಳಕಕ ಗೆಳತವ್ವ, ಓಡಿ ಬಾರೋನು ಬಾರ.
ಹಾದ ಹೋಗ್ಯಾನ
ಜಳಕಕ ಗೆಳತವ್ವ,
ಹಾದ ಹೋಗ್ಯಾನ
ಜಳಕಕ ಗೆಳತವ್ವ, ನೋಡಿ ಬರೋಣ ಬಾರ.
ಏನೇ ಪರಮ?
ಹಾ.
ಅಮ್ಮ, ನಾವು ಅದ್ರ ಗೋಧಿ ಆದ್ರ ಬೀಸಿದ್ವು ಅಮ್ಮ.
ಹೌದವ್ವ.
ಇನ್ನು ಮುಂದೆ ನೀನಾದ್ರ ಬುಟ್ಟಿ ಯಾರು ತುಂಬಂತಳಗವ?
ಯವ್ವ, ನಾನು ತುಂಬಬೇಕೇನ?
ಅಮ್ಮ, ಹಿಟ್ಟು ತುಂಬಬೇಕಲ್ಲ. ಏನೇ ಪರಮ, ಅಮ್ಮ, ಹಿಟ್ಟು ಬಂದೆ ಕಾಲು ಯಾಕೆ ತುಂಬುದೇವ?
ಯವ್ವ.
ಹಾ.
ನೋಡವ್ವ, ನೀನು ಸಾವುಕಾರ್ತಿ.
ಹಾ, ಹಾ.
ಒಂದು ಸೊಲಗಿ ಬೀಸುದು.
ಹೌದು.
ಏನಾರ ಗಾಳಿ ಧೂಳಿ ಆಗಬಾರ್ದು ಅಂತ ಹೇಳಿ ಕಾಲ ತುಂಬಿನೇವ.
ಹಾ, ಹಾ.
ಇರ್ಲಿಮ್ಮ.
ಅದಕ್ಕಾಗಿ ಇವ ನಾನು ಸಿದ್ದು ಕರೆ.
ಗೋಧಿ ಅಂತ ಬೀಸಿದಂಗಾಯ್ತು. ಹಾ.
ಇವ ಟೈಮ್ ಆಗೈತಿ, ಬೇಡ ಅನ್ನತ್ತಾರು.
ಹಾ ಹಾ.
ಇವ ನಾನು ಅದ್ರಾಗ ಸ್ವಲ್ಪ ಮಿಕ್ಸ್ ಮಾಡಿನಲ್ಲ ನನ್ನ ಮಗಳ.
ಮಿಕ್ಸ್ ಆದಂಗ ಆತ.
ಆಯ್ತೇವ.
ಇನ್ನು ಮುಂದೆ ನಾವಾದ್ರೂ ಹೋಳಿಗೆ ಆದ್ರೂ ಮಾಡ್ಬೇಕಲ್ಲ?
ಹಾ ಹಾ. ಮಾಡ್ಬೇಕಲ್ಲ.
ಹೌದಲ್ಲ?
ಹಾ ಹಾ.
ಹಾಗಾದ್ರ ಹೋಳಿಗೆ ಮಾಡ್ಬೇಕಾದ್ರೆ ಅಮ್ಮ ಒಂದು ಕೂಡ ನೀರಾದ್ರೂ ಬೇಕ?
ಆದ್ರೆ ಬೇಕಲ್ಲ.
ಅಮ್ಮ, ನಾನು ಹೋಗಿ ನೀರ್ ತಗೊಂಡ್ ಬರ್ತೇನೋ.
ಹಾ ಹಾ.
ನೀನಾದ್ರೂ ಹಿಟ್ಟು ಚಾನ್ಸ್ ಅಂತಳಾಗ.
ಇವ ನೀರ್ ತಗೊಂಬರ್ತೀಯಲ್ಲ?
ತಗೊಂಡ್ ಬರ್ತೇನಮ್ಮ.
ನನ್ನ ಮಗಳ, ಬೇಗ ಬಾ ಇವ.
ಅಮ್ಮ, ಹೋಗು. ಆ ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಳನವ್ವ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಳನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾ.
6 3 9, 9 ಚೀತ್ರದ ಕೊಳನವ್ವ, 6 3 9, 9 ಚೀತ್ರದ ಕೊಳನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
6 3 9, 9 ಚಿತ್ರದ ಕೊಡನವ್ವ, 6 3 9, 9 ತೂತಿನ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್.
ನಿಂಬಿಯ ವನದಾಗ ನಾ ಹೆಂಗ ನಂಬಿ ಬರಲವ್ವ, ನಿಂಬಿಯ ವನದಾಗ ನಾ ಹೆಂಗ ನಂಬಿ ಬರಲವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ನಿಂಬಿಯ ಬನದಾಗ ರಂಬಿ ಒಬ್ಬ ಒಲೆಗಿರಲೆ, ನಿಂಬಿಯ ಬನದಾಗ ರಂಬಿ ಒಬ್ಬ ಒಲೆಗಿರಲೆ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯ್.
ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ, ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ, ಗಡಕ್ಕ ತಾಗೀತ ತಂಗಿ ಬಿಂದಿಗಿ ಒಡದೀತ. ಗಡಕ್ಕ ತಾಗೀತ ತಂಗಿ ಬಿಂದಿಗಿ ಒಡದೀತ.
ಬಾಳೆಯ ಬನದಾಗೆ ಬಾಳೆ ಒಬ್ಬವಳೇಗಿರಲೆ, ಬಾಳೆಯ ಬನದಾಗೆ ಬಾಳೆ ಒಬ್ಬವಳೇಗಿರಲೆ, ಗಡಕ್ಕ ತಾಕೀತೆ ನನ್ನ ಬಿಂದಿಗೆ ಒಡದೀತ. ಗಡಕ್ಕ ತಾಕೀತೆ ನನ್ನ ಕೊಡವನ್ನ ಒಡದೀತೆ.
ಕೌಜಲಗಿ ಹೊಳಿಯಾಗ ಕೆರಿ ಬಡದ ನೀರ ತುಂಬುವಾಗ, ಕೌಜಲಗಿ ಹೊಳಿಯಾಗ ಕೆರಿ ಬಡದ ನೀರ ತುಂಬುವಾಗ, ಕಲ್ಲಿಗೆ ತಾಕೀತ ತಂಗಿ ಬಿಂದಿಗೆ ಒಡದೀತ. ಕಲ್ಲಿಗೆ ತಾಕೀತ ತಂಗಿ ಕೊಡವಂದ ಒಡದೀತ.
ಕೌಜುಲಿಗೆ ಕೆರಿಯಾಗೆ ಕೆರೆ ಬಡದ ನೀರ ತುಂಬುವಾಗ, ಕೌಜುಲಿಗೆ ಕೆರಿಯಾಗೆ ಕೆರೆ ಬಡದ ನೀರ ತುಂಬುವಾಗ, ಕಲ್ಲಿಗೆ ತಾಕೀತೆ ನನ್ನ ಬಿಂದಿಗೆ ಒಡದೀತ. ಗಡಕ್ಕ ತಾಕೀತೆ ನನ್ನ ಕೊಡವನ ಒಡದೀತ.
ಪರಮಪ್ಪನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ. ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ. ಪಟಗ ಸುತ್ಯಾನ ಅವ ಗಾಂಜಾ ಸೇತಾನ. ಪಟಗ ಸುತ್ಯಾನ ಅವ ಗಾಂಜಾ ಸೇತಾನ.
ದ್ಯಾಮವ್ವನ ಗುಡಿ ಮುಂದೆ ಒಬ್ಬ ಮುತ್ಯ ಕುಂತಾನೆ. ದ್ಯಾಮವ್ವನ ಗುಡಿ ಮುಂದೆ ಒಬ್ಬ ತಾತ್ಯ ಕುಂತಾನ. ಪಟಗ ಸುತ್ತಾನೆ ಅವ ಗಾಂಜಾ ಸೇತಾನ. ಪಟಗ ಸುತ್ತಾನೆ ಅವ ಗಾಂಜಾ ಸೇತಾನ.
ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ. ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ. ಗೊತ್ತಿಲ್ಲೇನವ್ವ ಶಿಶುನಾಳ ಶರೀಫಜ್ಜಾರ. ಗೊತ್ತಿಲ್ಲೇನವ್ವ ಶಿಶುನಾಳ ಶರೀಫಜ್ಜಾರ.
ಅವ್ವವ್ವ ಇವನ್ಯಾರೇ ಮಂಚದ ಮ್ಯಾಲ ಮಲಗ್ಯಾನೆ. ಅವ್ವವ್ವ ಇವನ್ಯಾರೇ ಮಂಚದ ಮ್ಯಾಲ ಮಲಗ್ಯಾನೆ. ಗೊತ್ತಿಲ್ಲೇನವ್ವ ಶಿಶುನಾಳ ಶರೀಫ ಸಾಯಿಬರೇ. ಗೊತ್ತಿಲ್ಲೇನವ್ವ ಶಿಶುನಾಳ ಶರೀಫ ಸಾಯಿಬರೇ.
ಏನೇ ಪರಮ?
ಹಾ.
ನಾನಾದ್ರೂ ಅಮ್ಮ ಒಂದು ಕೊಡ ನೀರ್ ತಂದೆನ.
ಹೌದವ್ವ.
ಇನ್ನು ಮುಂದೆ ನಾವಾದ್ರೂ ಅಮ್ಮ ಹೋಳಿಗೆ ಆದ್ರೂ ಮಾಡೋಣಲ್ಲ.
ಯಾವ ಹೋಳಿಗೆ ಮಾಡಬೇಕಲ್ಲ.
ಮಾಡ್ಬೇಕಲ್ಲ.
ಯಾವ ಹುಟ್ಟಿದ ಮಗಳು ಒಂದೇ ದಿನ ಹೋಳಿಗೆ ಮಾಡಿಲ್ಲ.
ಎರಡಪ್ಪಲ್ಲ ಇವ ಹಾಗಾದ್ರೆ ಮಾಡೋಣ ತಗೋ ನನ್ನ ಮಗಳ.
ಪುಂಡ್ಲಿಕನ್ನ ಡೋನಿ ಇವರು ಕೂಡ ಕಲಾಕಾಣಿಕೆಯಾಗಿ 51 ರೂಪಾಯಿ ಕೊಟ್ಟಿರ್ತಾರೆ. ಇದು 51ಅಲ್ಲ, 51,000 ಅಂತ ತಿಳಿದು ಅವರು ಕೂಡ ತುಂಬಾ ಆಭಾರಾಗಿರ್ತೀನಿ ಅಮ್ಮ.
ಹಾ.
ಇನ್ನು ಒಂದು ಹೋಳಿಗೆ ಮಾಡ್ಬೇಕಲ್ಲ?
ಮಾಡೋಣಲ್ಲ.
ಅಮ್ಮ, ಹೇಳ್ತೇನೆ ಕೇಳು.
ಹಾ ಹಾ.
ಆ ನರನ ಆ ಆ ಆ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ಮಾಡುನು ಬಾರವ್ವ
ಹೋಳಿಗೆ ಮಾಡೋನು ಬಾರ, ಮಾಡೋನು ಬಾರವ್ವ ಹೋಳಿಗೆ ಮಾಡೋನು ಬಾರ.
ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ಮಾಡೋನ್ ಬಾರಮ್ಮ ಹೋಳಿಗೆ ಮಾಡೋನು ಬಾರ,
ಮಾಡೋನು ಬಾರಮ್ಮ ಹೋಳಿಗೆ ಮಾಡೋನು ಬಾರ.
ಆ ಹಾಕೊನು ಬಾರಮ್ಮ ಬ್ಯಾಳಿ ಹಾಕೊನು ಬಾರ.
ಬಾರಮ್ಮ ಬ್ಯಾಳಿ ಹಾಕುನು ಬಾರೆ.
ಹಾಕೊನು ಬಾರಮ್ಮ ಬ್ಯಾಳಿ ಹಾಕೊನು ಬಾರ.
ಹಾಕುನ ಬಾರಮ್ಮ ಬ್ಯಾಳಿ ಹಾಕುನು ಬಾರ.
ಏ ಹಾಕೊನು ಬಾರಮ್ಮ ಬ್ಯಾಳಿ ಹಾಕೊನು ಬಾರ. ಆ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ನಾರಾಯಣ. ಆ ಆ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ.